1900ನೇ ಇಸ್ವಿಯಲ್ಲಿ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರಾಗಿ ಈ ಸಮಾಜಕ್ಕೆ ಸನ್ಯಾಸ ದೀಕ್ಷೆ, ಸಮಾಜ ಸೇವಾ ದೀಕ್ಷೆಯನ್ನು ತೆಗೆದುಕೊಂಡಂತಹ ಸುಸಂದರ್ಭದಲ್ಲಿ ನಿರಂಜನ ಚರಪಟ್ಟಾಧಿಕಾರ ಹಾಲಯ್ಯ ದೇಶಿಕರಿಗೆ ಯಾವ ರೀತಿ ಆಯಿತು ಅನ್ನುವಂಥದ್ದನ್ನು ಸೂಗೂರಿನ ಪರಮ ಪೂಜ್ಯ ಡಾಕ್ಟರ್ ಚನ್ನರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಯವರು ಬಹಳ ಸುಂದರವಾಗಿ ತಮಗೆಲ್ಲ ಹೇಳಿದ್ದಾರೆ. ಸುಮಾರು 110 ವರ್ಷಗಳ ಹಿಂದೆ ಯಾವ ರೀತಿ ಅವರು ಪೀಠಾರೋಹಣಗೈದಿದ್ರು, ಅವ್ರ ಪಕ್ಕದಲ್ಲಿ ಅವರ ಗುರುಗಳಾದಂತಹ ಬಿದರಿಯ ಕುಮಾರ ಮಹಾಸ್ವಾಮಿಗಳವರು ಅವ್ರ ಜೊತೆ ಆಸೀನರಾಗಿದ್ದರು. ಅವ್ರು ಯಾವ ರೀತಿಯಾದಂತಹ ಪೀಠವನ್ನು ಷಟ್ಸ್ಥಲ ಆರೋಹಣವನ್ನು ಮಾಡಿ ಶೂನ್ಯ ಸಿಂಹಾಸನವನ್ನು ಏರಿ ಯಾವ ರೀತಿ ಅವರು ಮುಹೂರ್ತ ಮಾಡಿದ್ರು ಅನ್ನುವಂಥದ್ದು ಇಲ್ಲಿ ಕೇವಲ ನಾನು ನೆಪವಾಗಿ, ಆದರೆ ಕುಮಾರಸ್ವಾಮಿಗಳವರು ಹೇಗೆ ಪೀಠದ ಮೇಲೆ ವಿರಾಜಮಾನರಾಗಿದ್ದರು ಅನ್ನುವಂಥದ್ದನ್ನು ಕೇವಲ ಪುರಾಣ ಪ್ರವಚನದಲ್ಲಿ ಹೇಳಿದರೆ ಸಾಲದು, ಅದರ ಪ್ರತಿಕೃತಿಯನ್ನೇ ಮಾಡಿ ತೋರಿಸಿದರೆ ನಮ್ಗೆ ಇನ್ನಷ್ಟು ಪರಿಣಾಮ ಬೀರ್ತದೆ ಅನ್ನುವುದಕ್ಕೆ ನಮ್ಮ ಶಿವಯೋಗಿ ದೇವರು ಡಾಕ್ಟರ್ ಸೂಗೂರು ಶಿವಯೋಗಿಗಳವರು ಹೀಗೆಲ್ಲ ಉತ್ತಮವಾದಂತಹ ಕಾರ್ಯವನ್ನು ನೆರವೇರಿಸಿದ್ದಾರೆ. ಇದು ನಮ್ಮದು ಈ ಊರಾಗ ಎರಡನೇ ಪೀಠಾರೋಹಣ. ಹಿಂದೆ ವೇದಮೂರ್ತಿ ಅನ್ನದಾನ ಶಾಸ್ತ್ರಿಗಳವರು ಇದೇ ಜಾಗದೊಳಗೆ ಇಷ್ಟು ಬೈಲು ಇದ್ದಿದ್ದಿಲ್ಲ, ಇಲ್ಲೆಲ್ಲ ಮನೆಗಳಿದ್ವು. ಇದೊಂದು ಪೀಠಾರೋಹಣ ಕಾರ್ಯವನ್ನು ನೆರವೇರಿಸಿದ್ರು. ಇದು ಎರಡನೇ ಪೀಠಾರೋಹಣ ಕಾರ್ಯಕ್ರಮ. ಅದು ನನಗೇ ಒಲಿದು ಬಂದಿದ್ದು, ನಾನು ಹೆಸರಿಟ್ಟುಕೊಂಡಿದ್ದಕ್ಕೂ ಅವ್ರು ಹಾನಗಲ್ ಮಠಕ್ಕೆ ಸದಾಶಿವ ಸ್ವಾಮಿಗಳಂತ ಹೆಸರಿಟ್ಟಿದ್ದು ನಿಜವಾಗ್ಲೂ ನಮ್ಮದು ಪೂರ್ವಜನ್ಮದ ಪುಣ್ಯ ಅಂತ ಈ ಸಂದರ್ಭದಲ್ಲಿ ಭಾವಿಸ್ಕೊಳ್ತೇವೆ. ಹಾನಗಲ್ ಕುಮಾರ ಮಹಾಸ್ವಾಮಿಗಳವರಂದು ತಮ್ಮ ಆಶೀರ್ವಚನವನ್ನು ನೀಡಿದರು. ಏನು ಅವರು ಸಮಾಜಕ್ಕೆ ಸಂದೇಶವನ್ನು ನೀಡಿದರು? ಬಾಲ್ಯದಲ್ಲಿ ಅನುಭವಿಸಿದ ಬಡತನ. ಮೊನ್ನೆ ನಮ್ಮೆಲ್ಲ ಹಿರಿಯರು ಹೇಳ್ತಾ ಇದ್ರು, ಶಿವಯೋಗಿ ದೇವರು ಮನೆಯನ್ನು, ಹಾಲಯ್ಯನವರು ಮನೆಯನ್ನು ಬಿಟ್ಟು ಹೋಗುವ ಸಂದರ್ಭವನ್ನು ಪೂಜ್ಯರು ಹೇಳುವಾಗ ಎಲ್ಲರ ಕಣ್ಣಾಲಿಯಲ್ಲಿ ಕೂಡ ನೀರು ತಂತಾನೇ ಸುರಿತಾನೇ ಇದ್ದು. ಕಾರಣ ಏನು ಅಂದರೆ ಅವರು ಅನುಭವಿಸಿದ ಬಡತನ. ಬಡತನ ಅಂದರೆ ಸುಮ್ಮನೆ ಬಡತನ ಅಲ್ಲ, ಒಂದು ಹೊತ್ತಿನ ಹಿಟ್ಟಿಗೂ ಕೂಡ ಕಷ್ಟಪಡುವಂತಹ ಸಂದರ್ಭಗಳನ್ನು ಅವರೆಲ್ಲ ಅನುಭವಿಸಿದರು. ಅಷ್ಟೇ ಏಕೆ, ಶಿಕ್ಷಣದ ಅಪೇಕ್ಷಿತರಾದಂತಹ ಹಾಲಯ್ಯನವರು ಮನೆಯನ್ನು ಬಿಟ್ಟು ಶಿಕ್ಷಣಕ್ಕಾಗಿ ದೂರ ದೂರದ ಮೈಲುಗಳನ್ನು ನಡೆದು ಅವರು ಮನೆಯನ್ನು ಬಿಟ್ಟು ಹೋದರು.
ಮನೆಯನ್ನು ಬಿಟ್ಟು ಹೋದು ಮುಲ್ಕಿ ಪರೀಕ್ಷೆಯಲ್ಲಿ ಅವರು ನಪಾಸಾಗಿ ಸಾಲಿ ಮಸ್ತರಾಗಿ ಕೆಲಸ ಮಾಡ್ತಾ ಇದ್ರು ಅನ್ನುವಂಥದ್ದು. ಅವರು ದುಡಿದ ಹಣದನ್ನು ತಮ್ಮ ಪೂರ್ವಾಶ್ರಮದ ತಾಯಿ ನೀಲಮ್ಮನವರಿಗೆ, ನೀನು ಮಗನಾಗಿ ಮನೆಯಾಗಿ ಮನೆಗೆ ಬಂದು ಮದುವೆಯಾಗಿ ಮನೆತನದ ಜವಾಬ್ದಾರಿಯನ್ನು ನಿಭಾಯಿಸ್ಕೊಂಡು ಹೋಗಬೇಕು ಅಂತ ತಾಯಿ ಅಪೇಕ್ಷೆ ಪಟ್ಟಾಗ ಇವತ್ತು ಆ ಸನ್ನಿವೇಶವನ್ನು ತಾವು ಚನ್ನಬಸವ ದೇವರು ನಡೆಸಿಕೊಟ್ರು. ತಾಯಿ, ನಾನು ದುಡಿದ ಹಣವನ್ನು ನಿನ್ನ ಪಾದಕ್ಕೆ ಸಮರ್ಪಣೆ ಮಾಡ್ತೇನೆ, ನನಗೆ ಸನ್ಯಾಸಿಯಾಗಲಿಕ್ಕೆ ಆಶೀರ್ವಾದ ಮಾಡು. ಕೇವಲ ಒಬ್ಬ ತಾಯಿಗೆ ಮಗನಾಗಿರಲಿಕ್ಕೆ ಅಪೇಕ್ಷೆ ಪಡೋದಿಲ್ಲ, ಇಲ್ಲಿ ಕಾಣುವ ಎಲ್ಲ ಹೆಣ್ಮಕ್ಳಿಗೂ ಕೂಡ ನಾನು ಮಗನಾಗಿರ್ತೇನೆ ಅನ್ನುವಂಥ ಸಂಕಲ್ಪವನ್ನು ಹಾಲಯ್ಯನವರು ಅಂದೇ ತೊಟ್ಟರು. ಹೀಗಾಗಿ ಅವರು ಸದಾಶಿವ ಸ್ವಾಮಿಗಳು ಅಂತ ಹೆಸರು ಇಟ್ಕೊಂಡ್ರು. ಅವರು ಪ್ರಸಿದ್ಧಿಯನ್ನು ಪಡೆದಿದ್ದು ಕುಮಾರ ಮಹಾಸ್ವಾಮಿಗಳು ಅಂತ. ಕಾರಣ, ನೀನು ಕೇವಲ ನನಗೆ ಕುಮಾರನಾಗಿ ಇರಬೇಕು ಅಂತಲ್ಲ, ಇಡೀ ಸಮಾಜಕ್ಕೆ, ಸಮಾಜದಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಅವರು ಎಷ್ಟು ಮಕ್ಕಳು ತಂದೆ ತಾಯಿ ಆದರೂ ಪರವಾಗಿಲ್ಲ, ಆದರೆ ಸಮಾಜದ ಎಲ್ಲ ತಂದೆ ತಾಯಂದಿರಿಗೆ ಮೊದಲನೇ ಮಗ ಯಾರು ಅಂದರೆ ಹಾಲಯ್ಯನೇ ಮೊದಲನೇ ಮಗ, ಕುಮಾರಸ್ವಾಮಿಯೇ ಮೊದಲನೇ ಮಗ ಆಗಿರಬೇಕು ಅನ್ನುವಂಥ ಸಂಕಲ್ಪವನ್ನು ಅವರು ತೊಟ್ಟಿದ್ರು. ಅದೇ ಮಾಲಿಕೆಯಲ್ಲಿ ಕುಮಾರ ಮಹಾಸ್ವಾಮಿಗಳವರು ನಡೆದುಕೊಂಡು ಹೋದರು ಅನ್ನುವಂಥದ್ದು ಇತಿಹಾಸದಲ್ಲಿ ನಾವೆಲ್ಲ ಕೇಳ್ತೇವೆ. ಪರಮ ಪೂಜ್ಯ ಕುಮಾರ ಶಿವೇಗಳವರು ಪೀಠಾರೋಹಣದ ನಂತರ ಸಮಾಜದ ಸ್ಥಿತಿಗತಿಗಳು ಬಹಳ ಅಧೋಗತಿಗೆ ಹೋಗಿತ್ತು. ಶಿಕ್ಷಣ, ಸಂಸ್ಕೃತಿ ಅನ್ನುವಂಥದ್ದು ನಮ್ಮ ಜನರಿಂದ ದೂರವಾಗಿ ಬಿಟ್ಟಿದ್ದು. ಅತ್ಯಾಚಾರ, ಅನಾಚಾರ, ಮೌಢ್ಯಗಳೆಲ್ಲ ತಾಂಡವಾಡ್ತಾ ಇತ್ತು. ಅಂತಹ ಸಂದರ್ಭದಲ್ಲಿ ಪೀಠಾರೋಹಣವನ್ನು ನೆರವೇರಿಸಿ ಮೊದಲನೇ ಕಾರ್ಯವನ್ನು ಕೈಗೊಂಡಿರುವಂತಹದ್ದು ಹಳ್ಳಿಗಳಿಗೆ ಜನಜಾಗೃತಿ ಪಾದಯಾತ್ರೆ, ಸಂಸ್ಕಾರ ನೀಡುವಂತಹ ಪಾದಯಾತ್ರೆಯನ್ನು ನೆರವೇರಿಸಿದರು. ಯೋಗ ಎಂಥದ್ದು ಅಂತಂದರೆ, ಈ ಪೀಠಾರೋಹಣ ಆಗುವುದಕ್ಕಿಂತ ಪೂರ್ವದಲ್ಲಿಯೂ ಕೂಡ ಪೂಜ್ಯ ಡಾಕ್ಟರ್ ಶಿವಯೋಗಿ ದೇವರು 5 ಹಳ್ಳಿಗಳಿಗೆ ಜನಜಾಗೃತಿ ಪಾದಯಾತ್ರೆಯನ್ನು ನೆರವೇರಿಸಿ ರುದ್ರಾಕ್ಷಿ ಧಾರಣೆ ಮಾಡಿದ್ದು ಕೂಡ ಕಾಕತಾಳೀಯ ಒಂದು 100 ವರ್ಷದ ನಂತರ ಇತಿಹಾಸ ಮತ್ತೆ ಮರುಕಳಿಸ್ತು ಅನ್ನುವಂಥದ್ದು ನಮ್ಮ ಭಾವನೆ ಉಂಟಾಗ್ತಾ ಇದೆ. ಅಂದಿನ ಎಲ್ಲರೂ ಕೂಡ ಸಮಾಜಕ್ಕಾಗಿ ಸ್ವಾಮಿಗಳು ಪೀಠಾರೋಹಣವನ್ನು ಮಾಡಿದ್ದಾರೆ. ಕೇವಲ ಮಠದಲ್ಲಿ ಕುಳಿತುಕೊಂಡು ಭಕ್ತರು ಕೊಟ್ಟ ಎಡೆಯನ್ನು ಪ್ರಸಾದವನ್ನು ಸ್ವೀಕಾರ ಮಾಡಿ ಪೂಜೆ ಮಾಡ್ತಾ ಕುಳಿತುಕೊಳ್ಳುವಂಥದ್ದಲ್ಲ. ಕುಂತು ಸ್ವಾಮಿ ಕೆಟ್ಟ, ನಿಂತು ನೀರು ಕೆಡ್ತು, ಹಂಗೆ ಆಗಬಾರದು ಅಂಥೇಳಿ ಅಂದಿನ ಕಾಲದ ಹಿರಿಯರು ಕುಮಾರ ಶಿವೇಗಳವರಿಗೆ ಪ್ರೇರಣೆಯನ್ನು ನೀಡಿದರು. ಬಹುಶಃ ಎಲ್ಲ ಹಿರಿಯರ ಪ್ರೇರಣೆಯನ್ನು ಅವರು ಸ್ವೀಕಾರ ಮಾಡಿದರು. ಅವರು ಬಸವಲಿಂಗ ಮಹಾಶಿವೇಗಳವರು ಯಳಂದೂರು ಬಸವಲಿಂಗ ಮಹಾಸ್ವಾಮಿಗಳವರು ಲಿಂಗೈಕ್ಯರಾಗುವ ಸಂದರ್ಭದಲ್ಲಿ ಒಂದು ಮಾತನ್ನು ಅವರು ಪ್ರವಚನವನ್ನು, ಅಂದರೆ ಅವರ ಪ್ರಮಾಣವನ್ನು ಪಡೆದುಕೊಂಡಿದ್ದರು. ನೀನು ನಂತರ ಶಿವಯೋಗಕ್ಕಾಗಿ ಒಂದು ಮೀಸಲಾಗಿರುವ ಗುರುಕುಲವನ್ನು ಮಾಡಿದರೆ ಸಮಾಜದಲ್ಲಿರುವಂಥ ಮಠಗಳಿಗೆ ಮಠಾಧಿಪತಿಗಳನ್ನು ತಯಾರು ಮಾಡುವಂಥ ಒಂದು ಗುರುಕುಲ ನಿರ್ಮಾಣ ಮಾಡಬೇಕು ಅಂಥೇಳಿ ಅಣ್ಣಿಗೇರಿಯಲ್ಲಿ ಲಿಂಗೈಕ್ಯರಾದಂತಹ ಯಳಂದೂರದ ಬಸವಲಿಂಗ ಮಹಾಶಿವಗಳವರು ಶಿಷ್ಯನಾದಂತಹ ಹಾಲಯ್ಯ ದೇಶಿಕರಿಗೆ ಮಾತನ್ನು ತೆಗೆದುಕೊಂಡು ಅವರು ಪ್ರಾಣವನ್ನು ಲಿಂಗಯ್ಯನಲ್ಲಿ ಅರ್ಪಣೆ ಮಾಡಿಕೊಂಡಿದ್ದರು. ಆ ಮಾತು ನಿರಂತರವಾಗಿ ಕುಮಾರ ಮಹಾಸ್ವಾಮಿಗಳವರಿಗೆ ರಿಂಗಣಿಸ್ತಾ ಇತ್ತು, ಮತ್ತೆ ಮತ್ತೆ ಅವರಿಗೆ ನೆನಪಾಗ್ತಾ ಇತ್ತು. ಆ ಸಂದರ್ಭದಲ್ಲಿ ಪ್ರತಿ ಹಳ್ಳಿಗಳಿಗೆ ಹೋಗಿ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲ ಬೋಧೆಗಳನ್ನು ಮಾಡ್ತಾ, ಲಿಂಗದೀಕ್ಷೆ, ರುದ್ರಾಕ್ಷಿ ಧಾರಣೆ, ವಿಭೂತಿ ಧಾರಣೆಯನ್ನು ಮಾಡ್ತಾ ಭವರೋಗದಲ್ಲಿ ಬಳಲುತ್ತಿರುವಂತಹ ಎಲ್ಲ ಭವಿಗಳಿಗೆ ಲಿಂಗ ದೀಕ್ಷೆಯನ್ನು ನೀಡುವುದರೊಂದಿಗೆ ಕನ್ನಡ ನಾಡಿನ ವಿರಾಟ್ ನಗರದ ಎಲ್ಲ ಭಕ್ತರನ್ನು ಒಂದು ಶ್ರೇಷ್ಠ ಶಿವಭಕ್ತರನ್ನಾಗಿ ಮಾಡಿರುವಂಥ ಶ್ರೇಯಸ್ಸು ಅದು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳವರಿಗೆ ಸಲ್ತದೆ ಅನ್ನುವಂಥದ್ದು. ಇವತ್ತು ನಾವೆಲ್ಲರೂ ಕೂಡ ಸುಶಿಕ್ಷಿತರಾಗಿ ಸುಸಂಸ್ಕಾರವನ್ನು ಪಡೆದುಕೊಂಡು ಶಿಕ್ಷಣದಿಂದ ಸುಂದರವಾದಂತಹ ಬದುಕನ್ನು ರೂಪಿಸಿಕೊಂಡಿದ್ದೇವೆ ಅಂತಂದರೆ ಅದು ಕುಮಾರ ಮಹಾಸ್ವಾಮಿಗಳವರ ದೂರದೃಷ್ಟಿ. ಅಂದು ಅವರು 1909ರಲ್ಲಿ ಪೀಠಾರೋಹಣವನ್ನು ಗೈದ ನಂತರ ಮಲ್ಲನಾರ್ಯರ ಒಂದು ಪ್ರಸಂಗ ಬರ್ತದೆ. ಅದನ್ನು ಪರಮ ಪೂಜ್ಯ ಸೂಗೂರಿನ ಗುರುಗಳವರು ನಿಮಗೆಲ್ಲ ತಿಳಿಸ್ತಾರೆ. ಆ ಪೀಠಾರೋಹಣದ ನಂತರ ಅನೇಕ ಸಾಮಾಜಿಕ ಕೆಲಸವನ್ನು ಮಾಡಬೇಕು ಅಂಥೇಳಿ ಸಂಸ್ಕೃತ ಪಾಠಶಾಲೆಗಳನ್ನು ತೆರೀತಾರೆ. ನಮ್ಮ ಮಕ್ಕಳಿಗೆ ಸಂಸ್ಕಾರ ಬರಲಿ ಅಂತೇಳಿ ಸಂಸ್ಕಾರ ಶಾಲೆಗಳನ್ನು ತೆರೀತಾರೆ, ವೈದಿಕ ಪಾಠಶಾಲೆಗಳನ್ನು ತೆರೀತಾರೆ, ಮಕ್ಕಳಿಗೆ ವಚನ ಬೋಧೆಯನ್ನು ಮಾಡ್ತಾರೆ, ವಚನ ಪ್ರವಚನಗಳನ್ನು ಕಲಿಸುವ ಪ್ರಯತ್ನವನ್ನು ಮಾಡ್ತಾರೆ. ಹೀಗೆ ಒಬ್ಬ ಮಗು ಸಮಾಜದ ಸರ್ವಾಂಗೀಣವಾದಂತಹ ಶಕ್ತಿಯಾಗಬೇಕು ಅನ್ನುವಂತಹ ಉದ್ದೇಶದಿಂದ ಕುಮಾರ ಮಹಾಸ್ವಾಮಿಗಳವರು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿ ತಿರುಗ್ತಾ, ಈಗಿನ ಹಾಗೆ ಕಾರುಗಳ ವ್ಯವಸ್ಥೆ ಇರಲಿಲ್ಲ, ಅವರು ವಾಹನಗಳನ್ನು ಬಳಸ್ತಾ ಇರಲಿಲ್ಲ, ಬಸ್ಸುಗಳನ್ನು ಏರ್ತಾ ಇರಲಿಲ್ಲ, ಉಗಿಬಂಡಿ ರೈಲ್ವೆಯನ್ನು ಅವರು ಹತ್ತತಾನೇ ಇರಲಿಲ್ಲ. ಆದರೆ ತಮ್ಮ ನಿತ್ಯದ ಬದುಕಿನಲ್ಲಿ ಒಂದು ಪಾದಾಚಾರಿಯಾಗಿ ನಡಿಬೇಕು, ಮತ್ತೊಂದು ಡಮಣಿ ಗಾಡಿಯಲ್ಲಿ ಅಥವಾ ಚಕ್ಕಡಿಯಲ್ಲಿ ಅವರು ಸಂಚಾರ ಮಾಡಬೇಕು. ಹೀಗೆ ಕನ್ನಡ ನಾಡಿನ ಮೂಲೆ ಮೂಲೆಗಳಲ್ಲಿಯೂ ಕೂಡ ಕೇವಲ ಚಕ್ಕಡಿ ಮೂಲಕ ದ್ವಿಚಕ್ರದ ರಥಗಳಲ್ಲಿ ಚಲಿಸುವುದರೊಂದಿಗೆ ಕನ್ನಡ ನಾಡಿನ ತುಂಬೆಲ್ಲ ಸಂಚರಿಸಿ ಜನಜಾಗೃತಿಯನ್ನು ಮೂಡಿಸುವುದರೊಂದಿಗೆ ಕನ್ನಡದಲ್ಲಿ ಶಿಕ್ಷಣ ಮತ್ತು ಸಂಸ್ಕಾರದ ಹೊಳೆಯನ್ನು ಹರಿಸಿದವರು ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಅನ್ನುವಂಥ ಹೆಮ್ಮೆ ನಮ್ಮೆಲ್ಲರಿಗೂ ಕೂಡ ಇದೆ.
ಹೀಗಾಗಿ ಅವರು ತಮ್ಮ ಪೀಠಾರೋಹಣದ ಆಶೀರ್ವಚನವನ್ನು ಅನೇಕ ರೀತಿಯಾದಂತಹ ಸಮಾಜದ ಜನರಿಗೆ ಪ್ರೇರಣೆ ಆಗುವ ರೀತಿಯಲ್ಲಿ ಅವರು ಆಶೀರ್ವಚನವನ್ನು ನೀಡಿದರು. ಆಗಿನ ಕಾಲದ ಎಲ್ಲ ಸಮಾಜದ ಪ್ರಮುಖರು, ಸಮಾಜ ಸೇವಕರು, ದಾರ್ಶನಿಕ ವ್ಯಕ್ತಿಗಳು, ರಾಷ್ಟ್ರಭಕ್ತರು, ದೇಶಭಕ್ತರು ಮತ್ತು ಅತ್ಯಂತ ದೊಡ್ಡ ಉದ್ಯಮಿಗಳು, ವ್ಯಾಪಾರಸ್ಥರು ಮತ್ತು ತಮ್ಮ ಜೀವನವನ್ನು ಐಷಾರಾಮಿಯಿಂದ ಬದುಕುತ್ತಿರುವಂಥವರೆಲ್ಲರೂ ಕೂಡ ಕುಮಾರ ಮಹಾಸ್ವಾಮಿಗಳವರ ಸಾಮಾಜಿಕ ಚಿಂತನೆಗೆ ಮಾರು ಹೋಗಿ ತಾವು ದುಡಿದ ಹಣವನ್ನು ಕುಮಾರ ಶಿವೇಗಳವರ ಪಾದಕ್ಕೆ ಸಮರ್ಪಣೆ ಮಾಡಿದರು. ಅದೇ ಹಣದಿಂದ ಸಮಾಜದಲ್ಲಿ ಬಹಳ ದೊಡ್ಡ ಕ್ರಾಂತಿಯನ್ನೇ ಅವು ಕುಮಾರ ಮಹಾಸ್ವಾಮಿಗಳವರು ಮಾಡಿದರು ಅನ್ನುವಂಥದ್ದು ಅವರು ಅನೇಕ ಸಂದರ್ಭದಲ್ಲಿ ಹೇಳುತ್ತಿದ್ದರು. ನಾನು ಇಂದು ನೀಲಮ್ಮ ಮತ್ತು ಬಸಯ್ಯನವರಿಂದ ಪೂರ್ವಾಶ್ರಮ ರಕ್ತ ಸಂಬಂಧದಿಂದ ನಾನು ದೂರವಾಗಿದ್ದೇನೆ, ಆದರೆ ನನಗೆ ಆ ನೋವು ನನಗೆ ಒಟ್ಟಾರೆಯಾಗಿ ಕಾಡ್ತಾ ಇಲ್ಲ. ಅವರು ನನಗೆ ಜನ್ಮ ಕೊಟ್ಟಿರುವಂಥ ತಂದೆ ತಾಯಿಗಳು ಅನ್ನುವ ಗೌರವ ಇದೆ. ಆದರೆ ಒಬ್ಬ ತಂದೆ ತಾಯಿಯಿಂದ ನಾನು ದೂರವಾಗಿರಬಹುದು, ಇಲ್ಲಿ ಕಾಣುವ ಎಲ್ಲ ತಂದೆ ತಾಯಿಗಳು ಕೂಡ ನನ್ನ ಹಡದ ತಾಯಿಗಿಂತ ಹೆಚ್ಚು ಅನ್ನುವ ಭಾವನೆಯನ್ನು ನಾನು ನಡೆಸ್ಕೊಂಡು ಹೋಗ್ತೀನಿ ಅನ್ನುವಂಥದ್ದನ್ನು ಕುಮಾರ ಶಿವೇಗಳವರು ನೀಡಿದರು. ಅವರು ನೀವು ಈ ಜೋಳಿಗೆ, ಸೂಗೂರಿನ ಪರಮ ಪೂಜ್ಯರು ಈ ಜೋಳಿಗೆ ಬಗ್ಗೆ ಹೇಳಿದರು. ನಮಗೊಂದು ಜೋಳಿಗೆ ಕೊಟ್ಟಿದ್ದಾರೆ ಡಾಕ್ಟರ್ ಶಿವೇಗಳು. ಆ ಜೋಳಿಗೆಯನ್ನು ಹಿಡಿದುಕೊಂಡು ನಿಮ್ಮ ಮಧ್ಯದಲ್ಲಿ ಬಂದಾಗ ಜೋಳಿಗೆಗೆ ರೊಟ್ಟಿ ಹಾಕ್ರಿ, ಪಟ್ಟಿ ಕೊಡ್ರಿ, ಹೋಳಿಗೆ ಹಾಕ್ರಿ ಅಂತ ನಾವು ಬೇಡಂಗಿಲ್ಲ. ಈ ಜೋಳಿಗೆಗೆ ಏನು ಹಾಕ್ರಿ ಅಂತ ಬಯಸ್ತೇವೆ ಅಂತಂದರೆ, ಯಾವ ಚಟ ನಿಮ್ಮನ್ನು ಹಾಳು ಮಾಡ್ತಾ ಇದೆ ಅಂಥ ಚಟ ನಮ್ಮ ಜೋಳಿಗೆಗೆ ಹಾಕಿ ನೀವು ಒಳ್ಳೆಯವರಾಗಿ ನಡೆದ್ರೆ ನೀವು ದೊಡ್ಡ ದೇಣಿಗೆಯನ್ನು ನೀಡಿದ ಹಾಗೆ ಆಗ್ತದೆ ಅನ್ನುವಂಥದ್ದು ನಾವೆಲ್ಲ ಗಮನಿಸಬೇಕು. ನೀವು ಕೊಟ್ಟ ಪ್ರತಿಯೊಂದು ರೂಪಾಯಿಯೂ ಕೂಡ ಅದು ಸಮಾಜಕ್ಕಾಗಿ ಮೀಸಲು. ಕೆರೆಯ ನೀರು ಕೆರೆಗೆ ಚೆಲ್ಲಿ ವರವ ಪಡೆಯುವ ಆಸೆ ಎಂಬ ಕುಮಾರ ಶಿವೇಗಳವರ ವಾಣಿಯಂತೆ ನಾವೆಲ್ಲರೂ ಕೂಡ ನಾ ಬೇಡುವ ನಾಲಿಗೆಯಲ್ಲಿ ನಿಯತ್ತಿದ್ದರೆ ಕೊಡುವ ಕೈಗಳಿಗೆ ಕೊರತೆ ಇಲ್ಲ ಅಂಥೇಳಿ ಡಾಕ್ಟರ್ ಶಿವಾನಂದ ಶಿವಾಚಾರ್ಯರು ಒಂದು ಕಡೆ ಬರೀತಾರೆ. ಅದೇ ರೀತಿಯಲ್ಲಿ ಕುಮಾರ ಶಿವೇಗಳವರು ಎಂತಹ ಅದ್ಭುತವಾದ ಪ್ರಾಮಾಣಿಕತೆಯನ್ನು ಅವರು ಅಳವಡಿಸ್ಕೊಂಡಿದ್ರು. ಅವರಿಗೆ ನೀಡಿರುವ ಪ್ರತಿ ರೂಪಾಯಿಯು ಕೂಡ ಅದು ಸಮಾಜಕ್ಕೆ ವಿನಿಯೋಗ ಆಗ್ತದೆ ಅಂಥೇಳಿ ಜನರಲ್ಲಿ ಎಷ್ಟು ಭರವಸೆ ಮೂಡಿತ್ತು ಅಂತಂದರೆ, ಆ ಕಾಲದೊಳಗೆ ಒಂದು ಮಾತು ಎಲ್ಲರಲ್ಲೂ ಕೂಡ ಜನಜನಿತ ಆಗಿತ್ತು. ಜೋಳಿಗೆ ಹಾಕಿ ಒಂದು ಬಸವಣ್ಣ ಕೊಳ್ಳಿಗೆ ಕಟ್ಟಿ ಕಳಿಸಿದ್ರೆ ಕುಮಾರಸ್ವಾಮಿಗಳ ಹೆಸರು ಹೇಳಿದರೆ ಸಾಕು, ಜೋಳಿಗೆ ತುಂಬ ಹಣ ತರುವಂಥ ಶಕ್ತಿ ಯಾರಲ್ಲಿದೆ ಅಂತಂದರೆ ಅದು ಬಸವಣ್ಣನವರಲ್ಲಿತ್ತು ಅನ್ನುವಂಥದ್ದು. ಅಂದರೆ ಎತ್ತಿನಲ್ಲಿ ಅಷ್ಟು ಪ್ರಾಮಾಣಿಕವಾದಂತಹ ನಂಬಿಕೆ ಕುಮಾರ ಶಿವೇಗಳವರ ಮೇಲೆ ಇತ್ತು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಗಮನಿಸ್ತೇವೆ. ಅದಕ್ಕಾಗಿ ಅಂದು ಅವರು ಮಾಡಿರುವ ತ್ಯಾಗ ಪರಿಶ್ರಮ ಬಹಳ ದೊಡ್ಡದು. ಅದಕ್ಕಾಗಿ ಅವರು ಮತ್ತೆ ಮತ್ತೆ ತಮ್ಮ ಆಶೀರ್ವಚನದಲ್ಲಿ ನೆನಪಿಸ್ಕೊಳ್ತಾರೆ, ಇಂದು ನಾವು ನಿಮಗಾಗಿ ಏನನ್ನೂ ಬೇಡೋದಿಲ್ಲ, ಬೆಳ್ಳಿಯನ್ನು ಕೊಡ್ರಿ ಅಂತ ಅನ್ನಂಗಿಲ್ಲ, ಬಂಗಾರ ಕೊಡ್ರಿ ಅನ್ನಂಗಿಲ್ಲ, ಹಣ ಕೊಡ್ರಿ ಅನ್ನಂಗಿಲ್ಲ, ನಿಮ್ಮ ಹೃದಯದಲ್ಲಿ ಮಗನ ಸ್ಥಾನ ಕೊಡ್ರಿ, ಅದನ್ನು ಉಳಿಸ್ಕೊಂಡು ಹೋಗ್ತೀನಿ ಅಂಥೇಳಿ ಕುಮಾರ ಶಿವೇಗಳವರು ಬೇಡಿದ್ದಕ್ಕಾಗಿ ಸಮಾಜಕ್ಕೆ ಅವರು ಕುಮಾರನಾಗಿಯೇ ಉಳಿದರು ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ನೆನಪಿಸಿಕೊಳ್ತೇವೆ. ಅದೇ ರೀತಿಯಾಗಿ ಅಕ್ಕ ಮಹಾದೇವಿಯವರು ಹೇಳುವ ಹಾಗೆ ನಿಮ್ಮ ಮುಡಿಗೆ ಹೂವು ತರುವಿನಲ್ಲದೆ ಹುಲ್ಲ ತಾರೆನು ಎಂಬ ವಾಣಿಯಂತೆ ಕಲ್ಯಾಣಕ್ಕೆ ಪ್ರವೇಶ ಮಾಡುವ ಸಂದರ್ಭದಲ್ಲಿ ಎಲ್ಲ ಜನರನ್ನು ಕೂಡ ಉದ್ದೇಶಿಸಿ, ಶರಣ ಶರಣೆಯರನ್ನು ಉದ್ದೇಶಿಸಿ ಕಲ್ಯಾಣವನ್ನು ಬಿಟ್ಟು ಅವರು ಕದಳಿಗೆ ಹೋಗುವಂತಹ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳ್ತಾರೆ, ನಿಮ್ಮ ಮುಡಿಗೆ ಹೂವು ತರುವಿನಲ್ಲದೆ ಹುಲ್ಲ ತಾರೇನು ಅನ್ನುವಂಥದ್ದು. ಇವತ್ತು ಕುಮಾರ ಮಹಾಸ್ವಾಮಿಗಳವರ ಜೀವನದಲ್ಲಿಯೂ ಕೂಡ ಅಂಥ ಒಂದು ಘಟನೆ ಮತ್ತೆ ಮರುಕಳಿಸ್ತು. ಏನು ಅಂತಂದರೆ, ಸಮಾಜದ ಎಲ್ಲ ಜನರು, ಅಂದಿನ ಕಾಲದ ಕೆಂಡಪ್ಪಗೌಡರು, ಅನೇಕ ಜನ ಹಿರಿಯರು, ಫಕೀರ ಸ್ವಾಮಿಗಳವರು, ಬಿದರಿಯ ಕುಮಾರ ಮಹಾಸ್ವಾಮಿಗಳವರು ಪೂಜ್ಯರ ನಮ್ಮ ಮೇಲೆ ನಂಬಿಕೆಯನ್ನು ಇಟ್ಟು ಹಾನಗಲ್ಲ ವಿರಕ್ತ ಮಠದ ಪೀಠಾರೋಹಣವನ್ನು ಮಾಡಿದ್ದಕ್ಕಾಗಿ ಕುಮಾರ ಮಹಾಸ್ವಾಮಿಗಳವರು ಒಂದು ಮಾತನ್ನು ಹೇಳಿದರು. ಏನು ಹೇಳಿದರು ಅಂತಂದರೆ, ನಾನು ಸಮಾಜದ ಸೇವೆಯನ್ನು ಮಾಡಿ, ಶಿಕ್ಷಣದ ಸೇವೆಯನ್ನು ಮಾಡಿ, ಸಾಹಿತ್ಯದ ಸೇವೆಯನ್ನು ಮಾಡಿ, ಸಂಗೀತ ಕಲೆಗಳ ಸೇವೆಯನ್ನು ಮಾಡಿ, ಅಂಧ ಅನಾಥರ ಸೇವೆಯನ್ನು ಮಾಡಿ, ಸಂಸ್ಕೃತಿ ಸಂಸ್ಕಾರಗಳನ್ನು ಬೀರ್ತಾ ಪಶುಗಳನ್ನು ಸಾಕೋದ್ರೊಂದಿಗೆ ಗೋ ಸಂಪತ್ತನ್ನು ಬೆಳೆಸಿ ಈ ನಾಡಿಗೆ ಸಮಾಜಕ್ಕೆ ಬಹಳ ದೊಡ್ಡ ಸೇವೆಯನ್ನು ಮಾಡುವುದರೊಂದಿಗೆ ಸಮಾಜಕ್ಕೆ ಹೂವು ಅನ್ನುವಂಥ ಕೀರ್ತಿಯನ್ನೇ ತರ್ತೇನೆ ಹೊರತು ಹುಲ್ಲು ತರುವ ಕೆಲಸವನ್ನು ಮಾಡೋದಿಲ್ಲ ಅನ್ನುವಂಥದ್ದನ್ನು ಕುಮಾರ ಶಿವೆಗಳವರು ಅಂದು ನೀಡಿರುವ ವಾಕ್ಯ ಇಂದಿಗೂ ಕೂಡ ಅದು ಸತ್ಯವಾಗಿ ಪರಿಣಮಿಸ್ತಾ ಇದೆ ಎನ್ನುವಂಥದ್ದು ಬಹಳ ಖುಷಿ ಕೊಡುವಂಥದ್ದು. ಅಂಥ ಅಪರೂಪದ ಪೀಠಾರೋಹಣದ ಸಂದರ್ಭದಲ್ಲಿ ಕುಮಾರ ಶಿವೆಗಳವರು ಸಮಾಜ ಸಂಘಟನೆಗಾಗಿ ಒಂದು ಸುಂದರವಾದ ಮಹಾಸಂಸ್ಥೆಯನ್ನು ನಿರ್ಮಾಣ ಮಾಡಬೇಕು ಅಂತ ಪೀಠಾರೋಹಣದಲ್ಲೇ ಅವರು ಸಂಕಲ್ಪವನ್ನು ಮಾಡಿದರು. ಅನೇಕ ಅವರು ಸಮಾಜ ಸೇವೆಗಾಗಿ ಒಂದು ಮಹಾಸಭೆಯನ್ನು ನಿರ್ಮಾಣ ಮಾಡ್ತಾರೆ, ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಬೇಕು ಅಂತ ಸಂಕಲ್ಪವನ್ನು ಮಾಡ್ತಾರೆ, ಸಂಸ್ಕಾರ ಶಾಲೆಗಳನ್ನು ತೆರೆಯಬೇಕು ಅಂತ ಸಂಕಲ್ಪ ಮಾಡ್ತಾರೆ, ಕೃಷಿ ಶಾಲೆಗಳನ್ನು ತೆರೀಬೇಕು ಅಂತ ಸಂಕಲ್ಪ ಮಾಡ್ತಾರೆ. ಹೀಗೆ ಆ ಎಲ್ಲ ಸಂಕಲ್ಪಗಳು ಪೀಠಾರೋಹಣದ ನಂತರ ಒಂದೊಂದಾಗಿ ಹೇಗೆ ಅದನ್ನು ಜಾರಿಗೆ ತರ್ತಾರೆ ಅನ್ನುವಂಥದ್ದನ್ನು ಸೂಗೂರಿನ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಯವರು ನಿಮಗೆ ಹಂತ ಹಂತವಾಗಿ ಎಲ್ಲ ಹೇಳ್ತಾ ಹೋಗ್ತಾರೆ. ಅವರು ಹೇಗೆ ಅಂದು ಪೀಠಾರೋಹಣವನ್ನು ನೆರವೇರಿಸಿದರೋ ಅದೇ ಮಾದರಿಯಲ್ಲಿ ನಮ್ಮ ಎಲ್ಲ ಜನರಿಗೆ ಇಂದು ಬೆನಕನಕೊಂಡ ಆಗಿರ್ಬೋದು, ತಿರುಮಲ ದೇವರ ಕೊಪ್ಪ ಆಗಿರ್ಬೋದು, ಎರೆಕೊಪ್ಪೆ ಆಗಿರ್ಬೋದು, ಸರ್ವಂದ ಉಕ್ಕುಂದ ಆಗಿರ್ಬೋದು ಮತ್ತು ಲಿಂಗದಳ್ಳಿ ಆಗಿರ್ಬೋದು, ಈ ಜೋಯಿಸರಹಳ್ಳಿ ಜನರಿಗೆ ಮತ್ತೆ ಆ ನೋಡುವ ವೈಭವವನ್ನು ನೀವೆಲ್ಲರೂ ಕಣ್ತುಂಬಿಕೊಳ್ಳಬೇಕು ಅನ್ನುವಂತಹ ಸಂಕಲ್ಪದೊಂದಿಗೆ ಈ ಪೀಠಾರೋಹಣವನ್ನು ನೆರವೇರಿಸಿದ್ದಾರೆ. ಇದು ಕೇವಲ ನಾನು ನಿಮಿತ್ತ ಮಾತ್ರ, ಆದರೆ ಎಲ್ಲ ಕಾರ್ಯಕ್ರಮಗಳನ್ನು ಸಂಘಟಿಸಿ ಇಷ್ಟೆಲ್ಲ ಜನರನ್ನು ಸೇರಿಸಿ ಇದೊಂದು ಅಪರೂಪವಾದಂತಹ ಘಟನೆಗೆ ನೀವೆಲ್ಲರೂ ನೋಡಿ ಖುಷಿ ಪಡುವ ಹಾಗೆ ಮಾಡಿರುವಂಥವರು ಪೂಜ್ಯ ಕಾರಂಜಿ ಮಠದ ಡಾಕ್ಟರ್ ಶಿವಯೋಗಿ ದೇವರು ಅನ್ನುವಂಥದ್ದು ಭಾಳ ಹೆಮ್ಮೆ ಪಡಬೇಕಾಗಿರುವಂಥದ್ದು. ಅಷ್ಟೇ ಸುಂದರವಾದಂತಹ ಪ್ರವಚನವನ್ನು ನಾನು ಮೇಲೆ ಕುಳಿತುಕೊಂಡು ಕೇಳ್ತಾ ಇದ್ದೆ. ಸೂಗೂರಿನ ಪರಮ ಪೂಜ್ಯರು ಎಷ್ಟು ಚೆನ್ನಾಗಿ ಅವರು ನಿಮ್ಮೊಳಗೆ ಇಳಿದು ಹೃದಯಕ್ಕೆ ಕೈ ಹಾಕಿ ಅವರು ಮಾತನಾಡ್ತಾ ಇದ್ರು. ನಿಮ್ಮೊಳಗನೆ ಮುಂದೆ ಕೂತ್ಕೊಂಡು ಒಂದು ರೀತಿ ಸಂಭಾಷಣೆಯನ್ನು ಮಾಡ್ತಾ ಇದ್ದಾರೋ ಏನೋ ಅನ್ನುವ ರೀತಿಯಲ್ಲಿ ಅವರು ಕಲಬುರಗಿ ಜಿಲ್ಲೆಗೆ ಮಠಕ್ಕೆ ಸ್ವಾಮಿಗಳಾಗಿದ್ದಾರೆ. ಆದರೆ ಅವರು ಹುಟ್ಟಿದ ನಾಡು ಇದೇ ಭಾಗ ಆಗಿರೋದ್ರಿಂದ ನಿಮಗೆ ಅತ್ಯಂತ ಕಳ್ಳಿನಿಂದ ಏನು ನಾಲ್ಕು ಮಾತು ಹೇಳಿದಾಗ ಹೆಂಗೆ ಹೃದಯಕ್ಕೆ ತಡ್ತವೆ, ಅದೇ ಹೃದಯ ಸ್ಪರ್ಶಿಯ ಮಾತುಗಳನ್ನು ಆಡಿರುವಂತಹ ಪೂಜ್ಯರು ಅದು ಸೂಗೂರಿನ ಡಾಕ್ಟರ್ ರುದ್ರಮುನಿ ಶಿವಾಚಾರ್ಯ ಸ್ವಾಮೀಜಿಯವರು ಅನ್ನುವಂಥದ್ದು. ಅವರ ಪ್ರವಚನ ನಿಮಗೆಲ್ಲ ಬಹಳ ಸುಂದರವಾಗಿ ಹಿಡಿಸಿದೆ ಅಂತಂದರೆ ಅವರು ಜೋರಾಗಿ ಚಪ್ಪಾಳೆಯನ್ನು ತಟ್ರಿ ತಾವೆಲ್ಲರೂ. ಬಹಳ ಅದ್ಭುತವಾದಂಥ ಮಾತುಗಳನ್ನು ಅವರು ಕುಮಾರ ಶಿವೇಗಳವರ ಇಡೀ ಜೀವನದ ಚಿತ್ರಣವನ್ನೇ ನಿಮ್ಮೆಲ್ಲರಿಗೆ ತೆರೆದಿಡುವ ಪ್ರಯತ್ನವನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಅದಕ್ಕೆ ನಮ್ಮ ಚನ್ನಬಸವ ದೇವರು ಕೂಡ ಸಹಕಾರ ನೀಡ್ತಾ ಇದ್ದಾರೆ. ಅವರ ಮಠದ ಎಲ್ಲ ಕಾರ್ಯಗಳು ಇದ್ದರೂ ಕೂಡ ಇಂತಹ ಶಿವೇಗಳವರ ನಮ್ಮ ಗುರುವಿನ ಸೇವಾ ಮಾಡುವಂತಹದ್ದು ಒಂದು ಭಾಗ್ಯ ಅನ್ನುವ ರೀತಿಯಲ್ಲಿ ಕುಮಾರೇಶ್ವರ ಜಯಂತಿ ಆಗಿರಲಿ, ಯಾವುದೇ ಮಠಮಾನ್ಯಗಳ ಕಾರ್ಯಕ್ರಮಗಳಾಗಿರಲಿ, ಸ್ನೇಹಿತರ ಮಠದ ಕಾರ್ಯಕ್ರಮಗಳಾಗಿರಲಿ, ಅಲ್ಲೆಲ್ಲ ಜವಾಬ್ದಾರಿಯಿಂದ ಇಟ್ಕೊಂಡು ಅವರು ಯಾವಾಗಲೂ ಕಾಯಂ ಅಧ್ಯಕ್ಷರಾಗೇ ಕೆಲಸ ಮಾಡುವಂಥ ಸ್ವಾಮಿಗಳು ಅಂದರೆ ನಮ್ಮ ಚನ್ನಬಸವ ದೇವರು ಅನ್ನುವಂಥದ್ದು, ಹೊಳಲಿನ ಪೂಜ್ಯರು. ಹೀಗೆಲ್ಲರ ಸಹಕಾರದೊಂದಿಗೆ ನಿಮ್ಮ ಸೇವಾನೂ ಬಹಳ ಮುಖ್ಯ. ಈಗೇನು 4, 5, 6 ಹಳ್ಳಿಗಳ ಹೆಸರು ಹೇಳಿದ್ವಿ, ಅದರಲ್ಲಿ ಜೋಯಿಸರ ಹರಳಹಳ್ಳಿಯ ಎಲ್ಲ ಸದ್ಭಕ್ತರ ಸೇವೆಯೂ ಕೂಡ ಬಹಳ ಮುಖ್ಯವಾಗಿರುವಂಥದ್ದು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನಿಮ್ಮ ಸೇವೆ ಹೀಗೆ ಸದಾಕಾಲ ಮುಂದುವರಿಲಿ. ಈಗೇನು ನೀವೆಲ್ಲ ಕುಳಿತುಕೊಂಡಿರಿ, ಈ ಜಾಗದೊಳಗೆ ಭವ್ಯವಾದಂತಹ ಬಂಗ್ಲೆಗಳು ನಿರ್ಮಾಣ ಆಗಲಿ. ಮುಂದಿನ ದಿನಮಾನಗಳಲ್ಲಿ ಈ ಊರು ಹೇಗೆ ಬೆಳೆಯಬೇಕು ಅಂತಂದರೆ ನಮ್ಮ ಜಿಲ್ಲೆಯಲ್ಲಿ ಒಂದು ಪ್ರೇಕ್ಷಣೀಯ ಸ್ಥಳವಾಗಿ ಜೋಯಿಸರ ಹರಳಹಳ್ಳಿಯನ್ನು ಇನ್ನು ಕೆಲವೇ ವರ್ಷಗಳಲ್ಲಿ ಮಾಡಬೇಕು ಅನ್ನುವಂಥ ಸಂಕಲ್ಪ ಅದು ಶಿವಯೋಗ ಮಂದಿರ ಸಂಸ್ಥೆದ್ದು, ಡಾಕ್ಟರ್ ಶಿವಯೋಗಿ ದೇವ್ರದ್ದು. ಹೀಗಾಗಿ ನಿಮ್ಮೆಲ್ಲರ ಸಹಕಾರ ಭಾಳ ಮುಖ್ಯ ಅನ್ನುವಂಥ ವಿಚಾರಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ತಾ, ನೀವೆಲ್ಲ ನೋಡಿದಿರಿ, ನಮ್ಮ ಕೈಯಾಗ ಒಂದು ಬೆತ್ತ ಕೊಟ್ಟಾರ. ಈ ಬೆತ್ತ ಯಾಕೆ ಕೊಡ್ತಾರಂದ್ರೆ ವಯಸ್ಸಾದ ಮೇಲೆ ಆ ಕಡೆ ಈ ಕಡೆ ಜೋಲಿ ಹೋಗಿ ಇವು ನೆಲಕ್ಕೆ ಬಿದ್ದು ಡಗ್ಗಾಲ್ ಮಂಡಿ ಮುರ್ಕೋಬಾರ್ದು ಅಂಥೇಳಿ, ಅದರ ಸಲುವಾಗಿ ಅಂತಲ್ಲ. ಈ ಜೋಳಿಗೆ ಬೆತ್ತ ಕೊಟ್ಟಿರುವಂಥದ್ದು ದೇಹದ ಆಸರಿಗಾಗಿ ಅಲ್ಲ, ದೇಹದ ಆಸರಿಗಾಗಿ ಅಲ್ಲ, ಭವರೋಗವನ್ನು ಗೆದ್ದು ಈ ಭವವನ್ನು ಮೆಟ್ಟಿ ನೀನು ನಿಲ್ಲಬೇಕಪ್ಪ. ಇದು ಕೇವಲ ನಿನ್ನ ದೇಹದ ಆಸರೆಗಾಗಿ ಅಲ್ಲ, ಭವವನ್ನು ಗೆಲ್ಲಲಿ ಅಂಥೇಳಿ ನಿನಗೆ ಧೈರ್ಯ ಬರಲಿ. ಯಾರು ಧರ್ಮದಿಂದ ನಡೀತಾರ ಅವ್ರ ತಲೆ ಮೇಲೆ ಬೆತ್ತ ಇಟ್ಟು ಆಶೀರ್ವಾದ ಮಾಡಬೇಕು. ಯಾರು ಅಧರ್ಮದಿಂದ ನಡೀತಾರ ಅವ್ರಿಗೆ 4 ಬಾರಿಸಿ ಬುದ್ಧಿ ಹೇಳಬೇಕು ಅಂತ ಗುರುಗಳು ನಮ್ಮ ಕೈಯಾಗ ಬೆತ್ತ ಕೊಟ್ಟಾರ.
ಈಗೇನು ಬಡ್ಯಾಕೆ ಹೋದ್ರೆ ನೀವೇನು ಕೇಳೋಪಕಿನ ಜೋರು ಬಾಯಿ ಮಾಡಿದ್ರೆ ಯಾಕ್ರಿ ಅಜ್ಜಾರ ಹೆಂಗೈತ್ರಿ ಆರಾಮದಿರಿಲ್ರಿ ಅಂತಾರೆ. ಇಂಥ ಪರಿಸ್ಥಿತಿ ಬಂದೈತಿ. ಈ ಜೋಳಿಗೆ ಹಿಡಿದುಕೊಂಡಿರುವಂಥದ್ದು, ಜೋಳಿಗೆಯನ್ನು ಕೊಟ್ಟಿರುವ ಉದ್ದೇಶ ಹೊಟ್ಟೆಯನ್ನು ಹೊರೆಯುವುದಕ್ಕಾಗಿ ಅಲ್ಲ, ಸಮಾಜದ ಜನರನ್ನ ಸಂಸ್ಕೃತಿ ಸಂಸ್ಕಾರಗಳನ್ನು ನೀಡ್ತಾ ಬಂದಂಥ ಮಠಕ್ಕೆ ಬಂದಂಥ ಎಲ್ಲ ಭಕ್ತರಿಗೆ ಅವರ ಹೊಟ್ಟೆಯನ್ನು ತುಂಬಿಸುವಂಥದ್ದು. ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣು ಅಂತ ನಮ್ಮಲ್ಲಿ ಒಂದು ಮಾತಿದೆ. ಆ ಮಾದರಿಯನ್ನು ಎಲ್ಲಿಯಾದರೂ ಇಡೀ ಜಗತ್ತಿನ ಇತಿಹಾಸದಲ್ಲಿ ತಿರ್ಕೊಂಡು ಬಂದು ಕರ್ಕೊಂಡು ಉಣ್ಣುವಂಥ ಸಂಸ್ಕೃತಿ, ದಾಸೋಹ ಸಂಸ್ಕೃತಿ ಎಲ್ಲಿಯಾದರೂ ಕಾಣುವುದಾದರೆ ನಮ್ಮ ಲಿಂಗಾಯತ ಮಠಗಳಲ್ಲಿ ಮಾತ್ರ ನಾವು ಕಾಣಲಿಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ತಾವೆಲ್ಲ ಗಮನಿಸಬೇಕು. ನೀವು ನೀಡುವ ಪ್ರತಿಯೊಂದು ರೂಪಾಯಿಯೂ ಕೂಡ ಅದು ಸಮಾಜಕ್ಕೆ ವಿನಿಯೋಗ ಆಗ್ತದೆ ಅನ್ನುವಂಥದ್ದು. ಅಂದರೆ ನೀವು ನೀಡುವ